ಹಾಯ್ ಫ್ರೆಂಡ್ಸ್, ಇವತ್ತು ಮರುಭೂಮಿಗಳಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಕ್ವಶನ್, ಜಗತ್ತಿನ ದೊಡ್ಡ ಮರುಭೂಮಿ ಯಾವುದು? ಜಗತ್ತಿನ ದೊಡ್ಡ ಮರುಭೂಮಿ ಯಾವುದು? ಅಂಟಾರ್ಟಿಕಾ ಮರುಭೂಮಿ ಜಗತ್ತಿನ ದೊಡ್ಡ ಮರುಭೂಮಿಯಾಗಿದೆ. Great African desert Great African de desert ಎಂದು ಯಾವುದನ್ನು ಕರೆಯುತ್ತಾರೆ? ಸಹರಾ ಮರುಭೂಮಿಯನ್ನು ಗ್ರೇಟ್ ಆಫ್ರಿಕನ್ ಡೆಸರ್ಟ್ ಎಂದು ಕರೆಯುತ್ತಾರೆ. ಜಗತ್ತಿನ ಅತಿ ದೊಡ್ಡ ಉಷ್ಣ ಮರುಭೂಮಿ ಯಾವುದು? ಜಗತ್ತಿನ ಅತಿ ದೊಡ್ಡ ಉಷ್ಣ ಮರುಭೂಮಿ ಸಹರಾ ಮರುಭೂಮಿಯಾಗಿದೆ. ಏಷ್ಯಾದ ಅತಿ ದೊಡ್ಡ ಮರುಭೂಮಿ ಯಾವುದು? ಏಷ್ಯಾದ ಅತಿ ದೊಡ್ಡ ಮರುಭೂಮಿ ಗೋಬಿ ಮರುಭೂಮಿ. ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾದ ದೊಡ್ಡ ಮರುಭೂಮಿ ಯಾವುದು? ಆಸ್ಟ್ರೇಲಿಯಾದ ದೊಡ್ಡ ಮರುಭೂಮಿ ಗ್ರೇಟ್ ವಿಕ್ಟೋರಿಯಾ ಮರುಭೂಮಿಯಾಗಿದೆ. ಜಗತ್ತಿನ ಅತಿ ಒಣ ಮರುಭೂಮಿ ಯಾವುದು? ಜಗತ್ತಿನ ಅತಿ ಒಣ ಮರುಭೂಮಿ ಅಟಕಾಮ ಮರುಭೂಮಿಯಾಗಿದೆ. ಗ್ರೇಟ್ ಇಂಡಿಯನ್ ಡೆಸರ್ಟ್ ಎಂದು ಯಾವ ಮರುಭೂಮಿಯನ್ನು ಕರೆಯುತ್ತಾರೆ? ಥಾರ್ ಮರುಭೂಮಿಯನ್ನು ಗ್ರೇಟ್ ಇಂಡಿಯನ್ ಡೆಸರ್ಟ್ ಎಂದು ಕರೆಯುತ್ತಾರೆ. ಭಾರತದ ಅತಿ ದೊಡ್ಡ ಮರುಭೂಮಿ ಯಾವುದು? ಥಾರ್ ಮರುಭೂಮಿ ಭಾರತದ ಅತಿ ದೊಡ್ಡ ಮರುಭೂಮಿಯಾಗಿದೆ. ಮರುಭೂಮಿಯ ಮೂಲಕ ಹಾದು ಹೋಗುವ ನದಿಗಳು ಯಾವುವು? ನೈಲ್ ನದಿ, ಕೊಲರಾಡೋ ಮತ್ತು ಹಳದಿ ನದಿಗಳು ಮರುಭೂಮಿಯ ಮೂಲಕ ಹಾದು ಹೋಗುತ್ತವೆ. ಓಯಾಸಿಸ್ ಎಂದರೇನು? ಮರುಭೂಮಿಯಲ್ಲಿ ಕೆಲವೊಮ್ಮೆ ನೀರು ಕಂಡುಬರುತ್ತದೆ, ಇದನ್ನು ಓಯಾಸಿಸ್ ಎಂದು ಕರೆಯುತ್ತಾರೆ. ಮರುಭೂಮಿಯ ಹಡಗು ಎಂದು ಯಾವುದನ್ನು ಕರೆಯುತ್ತಾರೆ? ಮರುಭೂಮಿಯ ಹಡಗು ಎಂದು ಒಂಟೆಯನ್ನು ಕರೆಯುತ್ತಾರೆ. ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳಲ್ಲಿ ಕಂಡುಬರುವ ಮರುಭೂಮಿ ಯಾವುದು? ಥಾರ್ ಮರುಭೂಮಿ ಭಾರತ ಮತ್ತು ಪಾಕಿಸ್ತಾನ ಎರಡರಲ್ಲೂ ಕಂಡುಬರುತ್ತದೆ.
ಥಾರ್ ಮರುಭೂಮಿ ಜಗತ್ತಿನ ಎಷ್ಟನೇ ದೊಡ್ಡ ಮರುಭೂಮಿಯಾಗಿದೆ? ಒಂಬತ್ತನೇ ದೊಡ್ಡ ಉಷ್ಣ ಮರುಭೂಮಿಯಾಗಿದೆ ಥಾರ್ ಮರುಭೂಮಿ. ಥಾರ್ ಮರುಭೂಮಿ ಭಾರತದ ಯಾವ ಯಾವ ರಾಜ್ಯಗಳಲ್ಲಿ ವಿಸ್ತರಿಸಿದೆ? ರಾಜಸ್ಥಾನ, ಹರಿಯಾಣ, ಪಂಜಾಬ್ ಮತ್ತು ಗುಜರಾತ್ಗಳಲ್ಲಿ ವಿಸ್ತರಿಸಿದೆ. ಭಾರತದ ಯಾವ ರಾಜ್ಯದಲ್ಲಿ ಥಾರ್ ಮರುಭೂಮಿ ಹೆಚ್ಚು ವಿಸ್ತರಿಸಿದೆ? ರಾಜಸ್ಥಾನ ರಾಜ್ಯದಲ್ಲಿ ಹೆಚ್ಚು ವಿಸ್ತರಿಸಿದೆ. ಜಗತ್ತಿನ ಎರಡನೇ ಅತಿ ದೊಡ್ಡ ಶೀತ ಮರುಭೂಮಿ ಯಾವುದು? ಆರ್ಕ್ಟಿಕ್ ಮರುಭೂಮಿ ಜಗತ್ತಿನ ಎರಡನೆಯ ಅತಿ ದೊಡ್ಡ ಮರುಭೂಮಿ. ಮೊದಲನೆಯ ಶೀತ ಮರುಭೂಮಿ ಅಂಟಾರ್ಟಿಕ್ ಮರುಭೂಮಿಯಾಗಿದೆ. ಜಗತ್ತಿನಲ್ಲಿ ದೊಡ್ಡ ಉಷ್ಣ ಮರುಭೂಮಿ ಯಾವುದು? ಸಹರಾ ಮರುಭೂಮಿ ಜಗತ್ತಿನ ಅತಿ ದೊಡ್ಡ ಉಷ್ಣ ಮರುಭೂಮಿಯಾಗಿದೆ. ಅರ್ಜೆಂಟೈನಾ ಮತ್ತು ಚಿಲಿ ದೇಶಗಳಲ್ಲಿ ವ್ಯಾಪಿಸಿರುವ ಮರುಭೂಮಿ ಯಾವುದು? ಪೆಟಗೋನಿಯನ್ ಮರುಭೂಮಿ ಅರ್ಜೆಂಟೈನಾ ಮತ್ತು ಚಿಲಿ ದೇಶಗಳಲ್ಲಿ ವ್ಯಾಪಿಸಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.